ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ನಿನ್ನೆ ದಿನ ನಾವು KSET ಪರೀಕ್ಷೆ 2020ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ, ಹೌದಲ್ವಾ? ಎರಡು ಪ್ರಶ್ನೆಗಳಾಗಿತ್ತು. ತುಂಬ ಜಾಸ್ತಿ ವಿವರಣೆ ಕೊಟ್ಬಿಟ್ಟೆ ಅಂತ ಅನಿಸುತ್ತೆ. ಇಲ್ಲ ಅಂದಿದ್ರೆ ಇನ್ನೊಂದೆರಡು ಪ್ರಶ್ನೆಯನ್ನು ಅಟೆಂಡ್ ಮಾಡ್ಬೋದಾಗಿತ್ತೇನೋ, ಹೌದಲ್ವಾ? ಯಾಕಂದರೆ ನೋಡಿ, 16 ಮಿನಿಟ್ಸು ಜಸ್ಟ್ ಒಂದು 2 ಕ್ವೆಶನ್ಸ್ ಅಂತಂದರೆ ಲೆಂತಿ ಎಕ್ಸ್ಪ್ಲನೇಷನ್ ಅಂತ ನನಗನ್ಸುತ್ತೆ. ನಿಮಗಿದು ಓಕೆನಾ? ಜಾಸ್ತಿ ವಿವರಣೆ ಬೇಕು ಅಂತ ಅನಿಸುತ್ತಾ ಅಥವಾ ಬೇಡ ಅನಿಸುತ್ತಾ ಹೇಳಿ, ನಾನು ಅದನ್ನು ತಿದ್ಕೊತೀನಿ, ಓಕೆನಾ? ಸರಿ, ಈಗ ಮೂರನೇ ಪ್ರಶ್ನೆಗೆ ಬರೋಣ. ನಿನ್ನೆ ಸುಖಂಪಡು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಹೇಳಿದ್ವಿ? ಕ್ರಿಯಾ ಸಮಾಸ. ಸರಿ, ಮೂರನೇ ಪ್ರಶ್ನೆ, ಬಸವರಾಜ್ ಕಟ್ಟಿಮನಿಯವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ತಂದುಕೊಟ್ಟಂತಹ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ಜರತಾರಿ ಜಗದ್ಗುರು, ಆಪ್ಷನ್ 2 ಜ್ವಾಲಾಮುಖಿಯ ಮೇಲೆ, ಆಪ್ಷನ್ 3 ಮೋಹದ ಬಲೆಯಲ್ಲಿ, ಆಪ್ಷನ್ 4 ಬಲೆಯ ಬೀಸಿದರು. ಮೊದಲಿಗೆ ನಾವಿಲ್ಲಿ ಈ ಎಲ್ಲ ಕೃತಿಗಳನ್ನು ಬಸವರಾಜ್ ಕಟ್ಟಿಮನಿಯವರೇ ಬರೆದಿರೋದ ಅಂತ ಫಸ್ಟ್ ಅರ್ಥ ಮಾಡ್ಕೊಬೇಕು. ಹೌದು, ಇದನ್ನೆಲ್ಲ ಬಸವರಾಜ್ ಕಟ್ಟಿಮನಿಯವರೇ ಬರೆದಿರೋದು, ಅವರ ಕಾದಂಬರಿಗಳಿವು. ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ಜ್ವಾಲಾಮುಖಿಯ ಮೇಲೆ ಅಂತ ಇದೆಯಲ್ವಾ, ಈ ಒಂದು ಕಾದಂಬರಿಗೆ ಬಸವರಾಜ್ ಕಟ್ಟಿಮನಿಯವರಿಗೆ 1968ರಲ್ಲಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಲಭಿಸುತ್ತೆ. ಯಾವುದಕ್ಕೆ? ಜ್ವಾಲಾಮುಖಿಯ ಮೇಲೆ ಅನ್ನೋ ಕಾದಂಬರಿಗೆ. ಇನ್ನು ಮಿಕ್ಕಿರುವಂಥ ಆಪ್ಷನ್ಸ್ಗಳು ಈಗಾಗಲೇ ಗೊತ್ತಾಗಿದೆ, ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಗಳು ಅಂತ. ಇನ್ನು ಯಾವ್ಯಾವ ಕಾದಂಬರಿಗಳು ಬರೆದಿದ್ದಾರೆ ಅವರು ಅಂತ ಅಂದರೆ, ಸ್ವಾತಂತ್ರ್ಯದೆಡೆಗೆ, ಮಾಡಿ ಮಡಿದವರು, ಜ್ವಾಲಾಮುಖಿಯ ಮೇಲೆ, ಮೋಹದ ಬಲೆಯಲ್ಲಿ, ಬೀದಿಯಲ್ಲಿ ಬಿದ್ದವಳು, ಜರತಾರಿ ಜಗದ್ಗುರು, ಖಾನಾವಳಿಯ ನೀಲ, ಜನಿವಾರ ಮತ್ತು ಶಿವದಾರ, ನೀ ನನ್ನ ಮುಟ್ಟಬೇಡ, ಸಾಕ್ಷಾತ್ಕಾರ, ಆಶ್ರಮವಾಸಿ, ಪಾತರಗಿತ್ತಿ, ಬಲೆಯ ಬೀಸಿದರು ಇತ್ಯಾದಿ. ಹಾಗೆ ಇವರು ಕಾರವಾನ್, ಸೆರೆಯಿಂದ ಹೊರಗೆ ಮತ್ತು ಇತರ ಕತೆಗಳು, ಜೋಳದ ಬೆಳೆಯ ನಡುವೆ, ಗರಡಿಯಾಳು ಅನ್ನೋ ಕಥಾ ಸಂಕಲನವನ್ನು ಕೂಡ ಬರೆದಿದ್ದಾರೆ. ಕಾಂಪೋಸಿಟರ್ ಸ್ವತಂತ್ರವ 30 ಅನ್ನೋ ಕಾವ್ಯವನ್ನು ಬರೆದಿರುವಂತಹ ಬಸವರಾಜ್ ಕಟ್ಟಿಮನಿಯವರು ಪಟ್ಟಣದ ಹುಡುಗಿ ಅನ್ನೋ ನಾಟಕವನ್ನು ಕೂಡ ಬರೆದಿದ್ದಾರೆ. ನಾ ಕಂಡ ರಷ್ಯಾ ಅನ್ನೋ ಪ್ರವಾಸ ಕಥನದ ಜೊತೆಗೆ ಕಾಡಿನ ಹಾಡು ಅನ್ನೋ ಅನುವಾದ ಕೃತಿಯನ್ನು ಕೂಡ ಬರೆದಿದ್ದಾರೆ. ಇಷ್ಟೇನಾ ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲ. ಹಾಲ ತೊರೆಗೆ ಬೆಲ್ಲದ ಕೆಸರು, ಚನ್ನವೀರ ಕಣವಿಯವರ ಜೊತೆಗೆ ನವಿಲೂರ ಮನೆಯಿಂದ ಅನ್ನೋ ಗ್ರಂಥ ಸಂಪಾದನೆಯನ್ನು ಕೂಡ ಮಾಡಿದ್ದಾರೆ. ಇವರ ಆತ್ಮಕಥೆ ಯಾವುದು ಅಂದರೆ ಕಾದಂಬರಿಕಾರನ ಬದುಕು. ಯಾರ್ದು? ಬಸವರಾಜ ಕಟ್ಟಿಮನಿಯವರ ಆತ್ಮಕಥೆ ಕಾದಂಬರಿಕಾರನ ಬದುಕು. 1980ರಲ್ಲಿ ಬೆಳಗಾವಿಯಲ್ಲಿ ನಡೆದಂತಹ 52ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕೀರ್ತಿ ಬಸವರಾಜ ಕಟ್ಟಿಮನಿಯವರಿಗೆ ಸಲ್ಲುತ್ತೆ. ಇದಿಷ್ಟು ಮೂರನೇ ಪ್ರಶ್ನೆ, ಬಸವರಾಜ ಕಟ್ಟಿಮನಿಯವರ ಕಿರುಪರಿಚಯ. ಅವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಬಂದಿರುವಂತಹ ಕಾದಂಬರಿ ಯಾವುದು ಅಂದರೆ ಜ್ವಾಲಾಮುಖಿಯ ಮೇಲೆ 1968ರಲ್ಲಿ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ರಟ್ಟಮತವು ಒಳಗೊಂಡಿರುವಂತಹ ವಿಷಯ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ವಾಸ್ತುಶಾಸ್ತ್ರ, ಆಪ್ಷನ್ 2 ಮದನಶಾಸ್ತ್ರ, ಆಪ್ಷನ್ 3 ಶಕುನಶಾಸ್ತ್ರ, ಆಪ್ಷನ್ 4 ಮಳೆಶಾಸ್ತ್ರ. ನೋಡಿ, ಈ ಪ್ರಶ್ನೆಗೆ ಮೈಸೂರು ವಿಶ್ವವಿದ್ಯಾಲಯದ ವಿಶ್ವಕೋಶದಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ರಟ್ಟಕವಿ ಅನ್ನೋರು ಸುಮಾರು 1300ರ ಕಾಲಘಟ್ಟದಲ್ಲಿ ರಟ್ಟಮತ ಅನ್ನೋ ಗ್ರಂಥವನ್ನು ಬರೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾರು? ರಟ್ಟಕವಿ ಅನ್ನೋರು ರಟ್ಟಮತ ಅನ್ನೋ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಏನಿದೆ ಇದರಲ್ಲಿ ಅಂದರೆ ವೃತ್ತ, ಕಂದ, ರಗಳೆ, ತ್ರಿಪದಿ, ಈ ವೃತ್ತ ಭೇದಗಳಿಂದ ಕೂಡಿರುವಂತಹ ಒಂದು ಸಂಪೂರ್ಣ ಗ್ರಂಥವನ್ನು ನಾವು ರಟ್ಟಮತ ಶಾಸ್ತ್ರ ಅಂತ ಕರಿತೀವಿ. ಇದು ಮುಖ್ಯವಾಗಿ ಮಳೆಯ ಕುರುಹು, ಆಕಸ್ಮಿಕ ಲಕ್ಷಣಗಳು, ಶಕುನ, ವಾಯುಚಕ್ರ, ಗೋಪ್ರವೇಶ, ಭೂಕಂಪ, ಭೂಜಾತಫಲ, ಗರ್ಭಲಕ್ಷಣ, ಗ್ರಹಗಳ ಗೋಚಾರ ಫಲ, ಮಾಸಫಲ, ರಾಹುಚಕ್ರ, ನಕ್ಷತ್ರ ಫಲ, ಬಿತ್ತುವ ಶಕುನ, ಹೀಗೆ ಇನ್ನೂ ಅನೇಕ ಅಂಶಗಳು ಈ ಒಂದು ರಟ್ಟಮತಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ನೋಡಿ, 14ನೇ ಶತಮಾನದಲ್ಲಿದ್ದಂತಹ ಭಾಸ್ಕರ ಅನ್ನೋ ಆಂಧ್ರ ಕವಿ ರಟ್ಟಮತವನ್ನು ತೆಲುಗಿಗೂ ಕೂಡ ಭಾಷಾಂತರ ಮಾಡಿದಾರಂತೆ. ಒಟ್ಟಾರೆಯಾಗಿ ರಟ್ಟಶಾಸ್ತ್ರ ಅಂತಂದರೆ ಇದು ಕೃಷಿ ಮತ್ತು ಹವಾಮಾನ ಶಾಸ್ತ್ರಕ್ಕೆ ಸಂಬಂಧಿಸಿರುವಂತಹ ಒಂದು ಅಧ್ಯಯನ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಮಳೆಯ ಕುರಿತು ವಿವರಿಸುವಂತಹ ಒಂದು ಶಾಸ್ತ್ರ ಯಾವುದು? ರಟ್ಟಮತ ಅನ್ನೋದು. ಈಗ ಗೊತ್ತಾಯ್ತಲ್ವಾ ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಮಳೆ ಶಾಸ್ತ್ರ. ಇನ್ನು ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ. ಆಪ್ಷನ್ 1 ವಾಸ್ತುಶಾಸ್ತ್ರ ಅಂತ ಇದೆ. ಫಾರ್ ಎಕ್ಸಾಂಪಲ್, ನಾವಿವಾಗ ಮನೆ ಕಟ್ತಾ ಇದ್ದೀವಿ ಅಂತಂದರೆ ಆ ಮನೆ ಬಾಗಿಲು ಯಾವ ದಿಕ್ಕಿಗಿರಬೇಕು, ಮನೆಯಲ್ಲಿ ಎಷ್ಟು ಕೊಠಡಿಗಳು ಬರಬೇಕು, ಬಾತ್ರೂಮ್ ಯಾವ ಕಡೆ ಕಟ್ಟಬೇಕು, ದೇವ್ರ ಮನೆ ಎಲ್ಲಿರಬೇಕು, ಇದೆಲ್ಲನೂ ನಾವು ಈ ವಾಸ್ತುಶಾಸ್ತ್ರದ ಪ್ರಕಾರನೇ ಮನೆಯನ್ನು ಕಟ್ತೀವಿ. ನೆಕ್ಸ್ಟ್ ಆಪ್ಷನ್ ನೋಡಿ, ಮದನಶಾಸ್ತ್ರ ಅಂತ ಇದೆ. ಇದು ಪ್ರೀತಿ, ಪ್ರೇಮ ಸಂಬಂಧಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಶಾಸ್ತ್ರ, ವೈವಾಹಿಕ ಸಂಬಂಧಕ್ಕೆ ಸಂಬಂಧಪಟ್ಟಿರುವಂತಹ ಶಾಸ್ತ್ರ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಶಕುನಶಾಸ್ತ್ರ ಅಂತ ಇದೆ. ಇಲ್ಲಿ ನಮ್ಮ ಸುತ್ತಮುತ್ತಲ ಪ್ರಕೃತಿಯಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು ಅಥವಾ ದೈನಂದಿನ ಘಟನೆಗಳಲ್ಲಿ ಕಂಡುಬರುವಂತಹ ಶುಭ ಮತ್ತು ಅಶುಭ ಸಂಕೇತಗಳನ್ನು ಅರ್ಥೈಸುವಂತಹ ಒಂದು ಜ್ಞಾನ ಶಾಖೆಯನ್ನು ನಾವು ಶಕುನಶಾಸ್ತ್ರ ಅಂತ ಕರಿತೀವಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ವಾಮನನ ಪ್ರಕಾರ ನಿತ್ಯಾಲಂಕಾರಗಳು ಯಾವುದು ಅಂತ ಇದೆ. ಆಪ್ಷನ್ 1 ಅರ್ಥಾಲಂಕಾರಗಳು, ಆಪ್ಷನ್ 2 ಶಬ್ದಾಲಂಕಾರ, ಆಪ್ಷನ್ 3 ಗುಣಗಳು, ಆಪ್ಷನ್ 4 ಭೂಷಣಗಳು. ಉತ್ತರ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ವಾಮನ ಕವಿಯ ಬಗ್ಗೆನೂ ತಿಳ್ಕೊಂಬಿಡೋಣ. ವಾಮನ ಅಂತಲೇ ನಮಗೇನು ನೆನಪಾಗ್ತಿದೆ ಹೇಳಿ? ಒಂದು ವ್ಯಾಖ್ಯಾನ ನೆನಪಾಗ್ತಾ ಇದೆ. ರೀತಿರಾತ್ಮ ಕಾವ್ಯಸ್ಯ ಅಂತ ಒಂದು ವ್ಯಾಖ್ಯಾನವನ್ನು ಹೇಳಿದ್ದಾರೆ, ಹೌದಲ್ವಾ? ಯಾರು ಹೇಳಿದ್ದು? ವಾಮನ ಕವಿ. ಇವ್ರು ಹೇಳ್ತಾರೆ ರೀತಿಯೇ ಕಾವ್ಯದ ಆತ್ಮ ಅಂತ ಅರ್ಥ, ರೀತಿರಾತ್ಮ ಕಾವ್ಯಸ್ಯ ಅಂತ ಅಂದರೆ. ಕೃತಿಯನ್ನು ಬರೆದಿದ್ದಾರೆ ಇವರು, ಕಾವ್ಯಾಲಂಕಾರ ಸೂತ್ರ ವೃತ್ತಿ ಅಂತ ಕೃತಿಯನ್ನು ಬರೆದಿದ್ದಾರೆ. ಏನು ಹೇಳ್ತಾರೆ ಅದರಲ್ಲಿ ಅಂದರೆ, ಕಾವ್ಯದಲ್ಲಿ ಶಬ್ದ, ಅರ್ಥ, ಗುಣ, ಅಲಂಕಾರ, ರಸ, ಧ್ವನಿ, ರೀತಿ ಇವೆಲ್ಲ ಮುಖ್ಯವಾದದ್ದು. ಆದರೆ ಗುಣ ಅಲಂಕಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ವಾಮನ ಕವಿಗಳು. ವಿಶೇಷವಾಗಿ ಗುಣದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಕಾವ್ಯಕ್ಕೆ ಶೋಭೆ ತರುವಂಥದ್ದು ಗುಣನೇ, ಅದನ್ನು ಅಲಂಕಾರ ಮಾಡಬೇಕು ಅಂದರೆ ಅಲಂಕಾರ ಗುಣಗಳು ಮಾತ್ರ ಇರಲೇಬೇಕು ಅಂತ ಒತ್ತಿ ಹೇಳ್ತಾರೆ ವಾಮನ ಕವಿಗಳು. ಕಾವ್ಯ ಪ್ರಭೇದಗಳನ್ನು ನಿರ್ಣಯಿಸುವಲ್ಲಿ ಗುಣಗಳ ಮಹತ್ವ ಇದೆ ಅಂತ ಇದರಿಂದ ನಮಗೆ ಅರ್ಥ ಆಗ್ತಾ ಇದೆ. ಇದು ಇನ್ನೂ ಸಿಂಪ್ಲಿಫೈ ಆಗಿ ನಿಮ್ಗೆ ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ, ಕಾವ್ಯ ಸೌಂದರ್ಯ ವರ್ಧನೆಗೆ ಗುಣಗಳು ಅನಿವಾರ್ಯವಾದರೆ ಅದನ್ನು ನಿತ್ಯಾಲಂಕಾರ ಅಂತ ಕರೀತಾರೆ. ಇಲ್ಲಿಗಾಗಲೇ ನಿಮಗೆ ಈ ಪ್ರಶ್ನೆಗೆ ಉತ್ತರ ಸಿಕ್ತು. ವಾಮನನ ಪ್ರಕಾರ ನಿತ್ಯಾಲಂಕಾರಗಳು ಯಾವುದು ಅಂತಂದರೆ ಅದು ಗುಣಗಳು. ಕಾವ್ಯ ಸೌಂದರ್ಯ ವರ್ಧನೆಯನ್ನು ಹೆಚ್ಚು ಮಾಡುವಂತಹ ಈ ಗುಣಗಳ ಬಗ್ಗೆ ಭರತ ಕವಿನೂ ಮಾತಾಡಿದ್ದಾರೆ, ದಂಡಿನೂ ಮಾತಾಡಿದ್ದಾರೆ, ಹಾಗೆ ವಾಮನ ಕೂಡ ಮಾತಾಡಿದ್ದಾರೆ. ಭರತ ಕವಿ ಒಟ್ಟು 10 ಗುಣಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ದಂಡಿ ಕವಿನೂ ಭರತನನ್ನೇ ಅನುಸರಿಸಿ 10 ಗುಣಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆದರೆ ಅವುಗಳ ಲಕ್ಷಣಗಳಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಮಾಡ್ಕೊಂಡಿದ್ದಾರೆ. ಶಬ್ದ ಗುಣಗಳು ಹಾಗೆ ಅರ್ಥಗುಣಗಳು ಅಂತ ಆ 10 ಗುಣಗಳನ್ನು ಡಿವೈಡ್ ಮಾಡ್ಕೊಂಡಿದ್ದಾರೆ. ಯಾರು? ದಂಡಿ. ಇವ್ರಿಗಿನ್ನ ಒಂದು ಸ್ವಲ್ಪ ಭಿನ್ನವಾಗಿ ವಾಮನ ಕವಿ ದಂಡಿ ಹೇಳಿರುವಂತಹ 10 ಗುಣಗಳನ್ನು ಹಾಗೆ ಸ್ವೀಕರಿಸ್ತಾರೆ. ಆದರೆ ಅವುಗಳಲ್ಲಿ ಶಬ್ದ ಮತ್ತು ಅರ್ಥ ಅಂತ ಎರಡೆರಡು ರೀತಿಯಲ್ಲಿ ಅನ್ವಯಿಸಿ, ಒಂದು ಗುಣಕ್ಕೆ ಎರಡು ರೀತಿಯ ಅರ್ಥದಲ್ಲಿ ಅನ್ವಯಿಸಿ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಶ್ಲೇಷ ಅನ್ನೋ ಒಂದು ಗುಣಕ್ಕೆ ಶಬ್ದ ಗುಣಲಕ್ಷಣವನ್ನು ಹೇಳ್ತಾರೆ, ಅರ್ಥ ಗುಣಲಕ್ಷಣವನ್ನು ಹೇಳ್ತಾರೆ. ಈ ಥರದಲ್ಲಿ 10 ಗುಣಗಳಿಗೆ ಒಟ್ಟು 20 ಗುಣಗಳನ್ನು ನಿರ್ಮಿಸಿಕೊಡ್ತಾರೆ ನಮ್ಮ ವಾಮನ ಕವಿಗಳು. ಅರ್ಥ ಆಗ್ತಿದೆ ಅಲ್ವಾ? ಕಾವ್ಯ ಸೌಂದರ್ಯವನ್ನು ಉಂಟು ಮಾಡತಕ್ಕಂತಹ ಧರ್ಮಗಳೇ ಗುಣಗಳು, ಅದನ್ನು ಹೆಚ್ಚು ಮಾಡತಕ್ಕವು ಮಾತ್ರ ಅಲಂಕಾರಗಳು ಅಂತ ಒತ್ತಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದು ವಾಮನ. ನೆಕ್ಸ್ಟ್ ಆರನೇ ಪ್ರಶ್ನೆ, ಸೊಬಗಿನ ಸುಗ್ಗಿ ಎಂಬ ಪರ್ಯಾಯ ಹೆಸರಿನ ಕಾವ್ಯ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ಕಬ್ಬಿಗರ ಕಾವ, ಆಪ್ಷನ್ 2 ಸುಕುಮಾರ ಚರಿತ ಸೊಬಗಿನ ಸೋನೆ, ಆಪ್ಷನ್ 4 ಅಭಿನವ ದಶಕುಮಾರ ಚರಿತೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ 1 ಕಬ್ಬಿಗರ ಕಾವ. ಆಂಡಯ್ಯ ಕವಿ ಬರೆದಿರುವಂತಹ ಕಬ್ಬಿಗರ ಕಾವ ಅಚ್ಚಗನ್ನಡದಲ್ಲಿ ರಚನೆಯಾಗಿರುವಂತಹ ಕೃತಿ ಇದು. ಇದಕ್ಕೆ ಸೊಬಗಿನ ಸೋನೆ ಅಥವಾ ಸೊಬಗಿನ ಸುಗ್ಗಿ ಅನ್ನೋ ಪರ್ಯಾಯ ಹೆಸರು ಕೂಡ ಇದೆ. ಸೌಂದರ್ಯದ ತುಂತುರು ಅಂತಲೂ ಕೂಡ ಕರೀತಾರೆ. ಉತ್ತರ ಗೊತ್ತಾಯಿತು. ಮಿಕ್ಕಿರುವಂಥ ಆಪ್ಷನ್ ನೋಡಿ. ಆಪ್ಷನ್ 2 ಸುಕುಮಾರ ಚರಿತೆ ಅಂತ ಇದೆಯಲ್ವಾ, ಪಂಪಯುಗದಲ್ಲಿ ಶಾಂತಿನಾಥ ಅಂತ ಬರ್ತಾರೆ. ಆ ಕವಿಗಳು ಬರೆದಿರುವಂಥ ಕೃತಿ ಸುಕುಮಾರ ಚರಿತೆ. ವಡ್ಡಾರಾಧನೆಯಲ್ಲಿ ಮೊದಲನೇ ಕತೆ ಇದೆಯಲ್ವಾ ಸುಕುಮಾರ ಚರಿತೆ ಅಂತ, ಅದೇ ಕತೆ ಈ ಕೃತಿ ಬರೆಯೋದಕ್ಕೆ ಮೂಲ ಪ್ರೇರಣೆ ಅಂತ ಹೇಳ್ಕೊಂಡಿದ್ದಾರೆ. ಯಾರು? ಶಾಂತಿನಾಥ ಕವಿಗಳು. ನೆಕ್ಸ್ಟ್ ಆಪ್ಷನ್ ನೋಡಿ, ಸೊಬಗಿನ ಸೋನೆ ಅಂತ ಇದೆ. ಇದು ವಿಶೇಷವಾಗಿರುವಂಥ ಕೃತಿ. ಸಾಂಗತ್ಯದಲ್ಲಿ ರಚನೆಯಾಗಿರುವಂತಹ ಪ್ರಥಮ ಕೃತಿಯನ್ನು ಹೆಗ್ಗಳಿಕೆಗೆ ಈ ಸೊಬಗಿನ ಸೋನೆ ಪಾತ್ರ ಆಗಿದೆ. ಹಾಗಿದ್ರೆ ಈ ಕೃತಿಯನ್ನು ಬರೆದಿರೋದು ಯಾರು ಅಂದರೆ ದೇಪರಾಜ ಕವಿಗಳು. ಇವರು ಕೂಡ ಸಾಂಗತ್ಯದ ಪ್ರಥಮ ಕವಿ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಯಾರು? ದೇಪರಾಜ ಕವಿ. ಅವರು ಬರೆದಿರುವಂಥ ಕೃತಿ ಸೊಬಗಿನ ಸೋನೆ. ನೆಕ್ಸ್ಟ್ ಕೊನೆ ಆಪ್ಷನ್ನು ಅಭಿನವ ದಶಕುಮಾರ ಚರಿತೆ ಅಂತ ಇದೆ. ಈ ಕೃತಿಯನ್ನು ಬರೆದಿರೋದು ಚೌಂಡರಸ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮದನ ತಿಲಕ ಈ ಕೃತಿಯ ಕರ್ತೃವಾದ ಚಂದ್ರರಾಜನ ಆಶ್ರಯದಾತ ಯಾರು ಅಂತ ಕೇಳಿದರೆ ಆಪ್ಷನ್ 1 ಚಾಲುಕ್ಯರ ತೈಲಪ, ಆಪ್ಷನ್ 2 ಚಾಲುಕ್ಯ ಜಯಸಿಂಹ, ಆಪ್ಷನ್ 3 ಚಾಲುಕ್ಯ ಅಹವಮಲ್ಲ, ಆಪ್ಷನ್ 4 ಚಾಲುಕ್ಯ ಜಗದೇಕಮಲ್ಲ.
ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 2 ಚಾಲುಕ್ಯ ಜಯಸಿಂಹ. ನೋಡಿ, ಇವರು ಮದನ ತಿಲಕ ಬರೆದಿರುವಂತಹ ಚಂದ್ರರಾಜ ಪಂಪ ಯುಗದಲ್ಲಿ ಕಂಡುಬರುವಂತಹ ಕವಿಗಳು. ಸರಿಸುಮಾರು 1040ರಲ್ಲಿದ್ದಂತಹ ಕವಿಗಳಾಗಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಚಾಲುಕ್ಯರ ಸಾಮಂತನಾಗಿರುವಂಥ ರೇಚ ಚಂದ್ರರಾಜನಿಗೆ ಆಶ್ರಯ ಕೊಟ್ಟಿದ್ದು. ಸಾಮಂತ ಅಲ್ವಾ ಇವನು ರೇಚ, ಹಾಗಾಗಿ ಮೇನ್ ಯಾರು ರಾಜ ಅವ್ರ ಹೆಸರೇ ಇಲ್ಲಿ ಬರಿಬೇಕಾಗುತ್ತೆ. ಚಾಲುಕ್ಯರ ಜಯಸಿಂಹ ಚಂದ್ರರಾಜನ ಆಶ್ರಯದಾತ ಅಂತ. ಇವರು ಬರೆದಿರುವಂಥದ್ದು ಮದನ ತಿಲಕ. ಒಟ್ಟು 11 ಅಧಿಕಾರಂಗಳಿರ್ತವೆ ಇದರಲ್ಲಿ. ಇದ್ರ ಬಗ್ಗೆ ಆಲ್ರೆಡಿ ನಾನು ಡೀಟೇಲಾಗಿ ಮಾತಾಡಿದ್ದೀನಿ ಮದನ ತಿಲಕ ಅನ್ನೋ ಕೃತಿಯ ಬಗ್ಗೆ. ಕಾಮಶಾಸ್ತ್ರ ಅಂತ ಕರೆಸ್ಕೊಳ್ಳುವಂತಹ ಮದನ ತಿಲಕ ಅನ್ನೋ ಕೃತಿ ಹಳಗನ್ನಡದ ಪ್ರಾಚೀನ ಗ್ರಂಥ ಆಗಿದೆ. ವಾತ್ಸಾಯನನ ಕಾಮಸೂತ್ರ ಗೊತ್ತಿದೆ ಅಲ್ವಾ, ಅದರಲ್ಲಿ ಒಟ್ಟು 36 ಅಧ್ಯಾಯಗಳು ಬರ್ತವೆ. ಈ ಕೃತಿಯನ್ನೇ ಆಧಾರವಾಗಿಟ್ಕೊಂಡು ಚಂದ್ರರಾಜ ಒಟ್ಟು 18 ಅಧಿಕಾರಗಳಲ್ಲಿ ಮೂಲದ ಸಾರಾಂಶವನ್ನು ಸಂಗ್ರಹಿಸಿಕೊಂಡು ಮದನ ತಿಲಕ ಅನ್ನೋ ಕೃತಿಯನ್ನು ಬರೀತಾರೆ. ನಮಗೆ 18 ಅಧಿಕಾರಂಗಳು ಅಧ್ಯಾಯ ಅಂತ ಇಟ್ಕೊಳ್ಳಿ, ಅದು ಸಂಪೂರ್ಣವಾಗಿ ಸಿಕ್ಕಿದೆಯಾ ಅಂತಂದರೆ ಸಿಕ್ಕಿಲ್ಲ. ನಮಗೆ ಸಿಕ್ಕಿರುವಂಥ ಮೂಲ ಪ್ರತಿಗಳಲ್ಲಿ ಒಟ್ಟು 500 ಗದ್ಯ ಪದ್ಯಗಳು ಮಾತ್ರ ಇದ್ದಾವೆ. ಇದರಿಂದ ಗೊತ್ತಾಗುತ್ತೆ ಒಟ್ಟು 18 ಅಧಿಕಾರಗಳಿದ್ದಾವೆ ಅಂತ ಗೊತ್ತಾಗುತ್ತೆ. ಆದರೆ ನಮಗೆ ಸಿಕ್ಕಿರೋದೆಷ್ಟು? ಸಂಶೋಧನೆ ಮಾಡಿದ್ಮೇಲೆ ಒಟ್ಟು 11 ಅಧಿಕಾರಗಳು ಮಾತ್ರ ಸಿಕ್ಕಿದ್ದಾವೆ. 397 ಗದ್ಯ ಪದ್ಯಗಳು ಮಾತ್ರ ಲಭ್ಯ ಇರುವಂಥದ್ದು. ಸಂಪೂರ್ಣವಾಗಿ ಈ ಕೃತಿ ನಮಗೆ ಸಿಕ್ಕಿಲ್ಲ.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, ತಮಿಳು ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದ ಅಹಂಪುರಂನ ವಿವೇಚನೆ ಇರುವ ಪ್ರಾಚೀನ ತಮಿಳು ಕೃತಿ ಯಾವುದು ಅಂತ ಕೇಳಿದರೆ ಆಪ್ಷನ್ 1 ತಿರುಕ್ಕುರುಳ್, ಆಪ್ಷನ್ 2 ಮಣಿಮೇಖಲೈ, ಆಪ್ಷನ್ 3 ತೋಳ್ಕಾಪಿಯಂ, ಆಪ್ಷನ್ 4 ಎಟ್ಟುತ್ತೋಗೈ.
ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 3 ತೋಳ್ಕಾಪಿಯಂ. ನೋಡಿ, ಈ ಕೃತಿ ಸಂಗಮ್ ಸಾಹಿತ್ಯಕ್ಕೆ ಅಹಂಪುರಂ ಅನ್ನೋ ಒಂದು ನಿರ್ದಿಷ್ಟ ಚೌಕಟ್ಟನ್ನು ಒದಗಿಸಿಕೊಟ್ಟಂತಹ ಆಕರ ಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಯಾವುದು? ತೋಳ್ಕಾಪಿಯಂ ಅನ್ನೋದು. ಇಷ್ಟೇ ಅಲ್ಲದೆ ತಮಿಳು ಭಾಷೆಯ ವ್ಯಾಕರಣ ಮತ್ತು ಲಕ್ಷಣ ಗ್ರಂಥ ಅಂತಲೂ ಕೂಡ ಈ ತೋಳ್ಕಾಪಿಯಂ ಅನ್ನೋ ಒಂದು ಗ್ರಂಥವನ್ನು ಕರೀತಾರೆ. ಹಾಗೆ ತಮಿಳು ಸಾಹಿತ್ಯದ ಆದಿ ಗ್ರಂಥ ಅನ್ನೋ ಹೆಗ್ಗಳಿಕೆಗೂ ಕೂಡ ತೋಳ್ಕಾಪಿಯಂ ಪಾತ್ರ ಆಗಿದೆ. ಸರಿ, ಉತ್ತರ ಗೊತ್ತಾಯಿತು. ಮಿಕ್ಕಿರೋಂಥ ಆಪ್ಷನ್ಸ್ಗಳನ್ನು ಸ್ವಲ್ಪ ನೋಡೋದಾದರೆ ಮಣಿಮೇಖಲೈ ಅಂತ ಇದೆಯಲ್ವಾ ಈ ಕೃತಿ, ಇದು ತಮಿಳಿನ 5 ಮಹಾಕಾವ್ಯಗಳಲ್ಲಿ ಒಂದಾಗಿದೆ ಮಣಿಮೇಖಲೈ ಅನ್ನೋ ಕೃತಿ. ತಮಿಳಿನ ಬೌದ್ಧ ಮಹಾಕಾವ್ಯವಾಗಿರುವಂತಹ ಈ ಕೃತಿಯನ್ನು ಕುಲವಾಣಿ ಸೀತಲೈ ಸತನಾರ್ ಅನ್ನೋರು ರಚನೆ ಮಾಡಿದ್ದಾರೆ. ಯಾವುದನ್ನು? ಮಣಿಮೇಖಲೈ ಅನ್ನೋ ಮಹಾಕಾವ್ಯವನ್ನು. ಹಾಗೆ ತಿರುಕ್ಕುರುಳ್ ಅನ್ನೋದು ನಮಗೆ ಚಿರಪರಿಚಿತವಾಗಿರುವಂತಹ ಕೃತಿ, ತಮಿಳಿನ ಸಂಗಮ್ ಸಾಹಿತ್ಯದಲ್ಲಿ ಉದಯ ಆಗಿರುವಂತಹ ಕೃತಿ ಇದು. ತಿರುವಳ್ಳವರ್ ಈ ಕೃತಿಯನ್ನು ಬರೆದಿರೋದು. ಮತ್ತೊಂದು ಆಪ್ಷನ್ ನೋಡಿ, ಎಟ್ಟುತ್ತೋಗೈ ಅಂತ ಇದೆ. ನೋಡಿ, ಇದು ಕೂಡ ತಮಿಳಿನ ಪ್ರಾಚೀನ ಗ್ರಂಥ. ಈ ಕೃತಿನ ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರೆ ಅಂತಂದರೆ ತಮಿಳಿನ ಸಂಸ್ಕೃತಿ ಮತ್ತು ಪರಂಪರೆಯ ಹೃದಯ ಮತ್ತು ಆತ್ಮಕ್ಕೆ ದ್ವಾರವಿದ್ದಂತೆ ಅಂತ ಹೇಳ್ತಾರೆ. ಯಾವುದನ್ನು? ಎಟ್ಟುತ್ತೋಗೈ ಅನ್ನೋ ಕೃತಿಯನ್ನು. ಇದು ಕೂಡ ಸಂಗಮ್ ಸಾಹಿತ್ಯದಲ್ಲಿ ರಚನೆಯಾಗಿರುವಂಥ ಕೃತಿಯಾಗಿದೆ. ಹೃದಯ ಮತ್ತು ಆತ್ಮಕ್ಕೆ ದ್ವಾರವಿದ್ದಂತೆ ಈ ಕೃತಿನ ಅಂತ ಅನ್ನಿಸ್ಬೋದು. ಹಾಗಿದ್ರೆ ಏನಿದೆ ಈ ಕೃತಿನಲ್ಲಿ ಅಂತಂದರೆ ನೋಡಿ, ಇದರಲ್ಲಿ ಏನೂ ಇಲ್ಲ, 8 ಕವನ ಸಂಕಲನಗಳ ಒಂದು ಸಂಗ್ರಹ ಎಟ್ಟುತ್ತೋಗೈ ಅನ್ನೋದು. ಇಲ್ಲಿರುವಂಥ ಕವಿತೆಗಳನ್ನು ಅಕಂ ಮತ್ತು ಪುರಂ ಅನ್ನೋ ರೀತಿಯಲ್ಲಿ ರಚನೆ ಮಾಡಿದ್ದಾರೆ. ಏನು ಅಕಂ ಪುರಂ ಅಂತ ಅಂದರೆ ವ್ಯಕ್ತಿನಿಷ್ಠ ಮತ್ತು ವಸ್ತುನಿಷ್ಠ ಅಂತ ಅರ್ಥ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಅರ್ಥ ಆಗೋ ಥರ ಹೇಳಬೇಕು ಅಂತ ಅಂದರೆ ಅಕಂ ಅನ್ನೋದು ಪ್ರೀತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳ ಬಗ್ಗೆ ಬೆಳಕನ್ನು ಹರಿಸಿದ್ರೆ,
ಪುರಂ ಅಂತನ್ನೋದು ಯುದ್ಧ, ಸಮಾಜ, ದಯೆ, ಈ ಥರ ದೈನಂದಿನ ವ್ಯವಹಾರಗಳು ಇದ್ರ ಬಗ್ಗೆ ಜಾಸ್ತಿ ಬೆಳಕನ್ನು ಹರಿಸುತ್ತೆ. ಸೃಜನಾತ್ಮಕವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ ಎಟ್ಟು ತೋಗೈ ಅನ್ನೋ ಒಂದು ಕವನ ಸಂಕಲನಗಳಲ್ಲಿ. ಒಟ್ಟಾರೆ ಇಲ್ಲಿರುವಂತಹ ಎಲ್ಲ ಕೃತಿಗಳು ಸಂಗಮ್ ಸಾಹಿತ್ಯದಲ್ಲಿ ರಚನೆಯಾಗಿರುವಂಥದ್ದು, ತಮಿಳಿನ ಪ್ರಮುಖ ಕೃತಿಗಳಿವು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಗಿರೀಶ್ ಕಾರ್ನಾಡರು ರಚಿಸಿರುವಂತಹ ಕೊನೆಯ ನಾಟಕ ಯಾವುದು ಅಂತ ಇದೆ. ಆಪ್ಷನ್ 1 ರಾಕ್ಷಸ ತಂಗಡಗಿ, ಆಪ್ಷನ್ 2 ಮದುವೆಯ ಆಲ್ಬಮ್, ಆಪ್ಷನ್ 3 ಒಡಕಲು ಬಿಂಬ, ಆಪ್ಷನ್ 4 ಅಂಜು ಮಲ್ಲಿಗೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 1 ರಾಕ್ಷಸ ತಂಗಡಗಿ. ಈ ಕೃತಿಯನ್ನು 2012ರಲ್ಲಿ ರಚನೆ ಮಾಡಿದ್ದಾರೆ. ಇವ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋದಾದರೆ, ಮಹಾರಾಷ್ಟ್ರದಲ್ಲಿ ಜನಿಸಿದ್ರು ಕೂಡ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾಗಿರುವಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರ ಮೊಟ್ಟ ಮೊದಲ ಕೃತಿ ಯಯಾತಿ ಅನ್ನೋ ನಾಟಕದಿಂದ ಪ್ರಾರಂಭವಾಗಿ ತುಗಲಕ್, ಹಯವದನ, ಅಂಜು ಮಲ್ಲಿಗೆ, ಹಿಟ್ಟಿನ ಹುಂಜ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಟಿಪ್ಪುವಿನ ಕನಸುಗಳು, ಹೀಗೆ ಇನ್ನೂ ಅನೇಕ ಕೃತಿಗಳನ್ನು, ನಾಟಕಗಳನ್ನು ಬರೆದಿದ್ದಾರೆ. ಇವರೇ ನಿರ್ದೇಶನ ಮಾಡಿರುವಂತಹ ಕೆಲ ಚಲನಚಿತ್ರಗಳು ಯಾವುದು ಅಂದರೆ ಒಂದಾನೊಂದು ಕಾಲದಲ್ಲಿ, ಕಾಡು, ಉತ್ಸವ್ ಅನ್ನೋ ಹಿಂದಿ ಚಲನಚಿತ್ರ, ಕಾನೂರು ಹೆಗ್ಗಡತಿ, BV ಕಾರಂತರೊಡನೆ ವಂಶವೃಕ್ಷ, ತಬ್ಬಲಿ ನೀನಾದೆ ಮಗನೇ ಇವರು ನಿರ್ದೇಶನ ಮಾಡಿರುವಂತಹ ಚಲನಚಿತ್ರಗಳು. ಯಾರು? ಗಿರೀಶ್ ಕಾರ್ನಾಡ್. ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಇವರು ಬರೆದಿರುವಂತಹ ನಾಟಕಗಳ ಸಮಗ್ರ ಕೊಡುಗೆ ಅನ್ನೋ ಒಂದು ಜಾನರಲ್ಲಿ ವಿಭಾಗದಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ 1998ರಲ್ಲಿ ಲಭಿಸಿದೆ. ಜ್ಞಾನಪೀಠ ಪ್ರಶಸ್ತಿ ಗಿರೀಶ್ ಕಾರ್ನಾಡ್ ಅವರಿಗೆ ಸಿಕ್ಕಿದೆ. ನಿಮಗೊಂದು ಪ್ರಶ್ನೆ, ಗಿರೀಶ್ ಕಾರ್ನಾಡ್ ಅವರ ಆತ್ಮಚರಿತ್ರೆ ಯಾವುದು? ಉತ್ತರ ಕೊಡ್ತೀರಾ? ಸರಿ. ನೆಕ್ಸ್ಟ್ 10ನೇ ಪ್ರಶ್ನೆ, ವಡಿ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಪ್ರಸ್ತಾಪಿಸಿದಂತಹ ಕೃತಿ ಯಾವುದು ಅಂತ ಇದೆ. ವಡಿ. ಆಪ್ಷನ್ಸ್ಗಳನ್ನ ನೋಡಿ. ಆಪ್ಷನ್ 1 ಕವಿರಾಜ ಮಾರ್ಗ, ಆಪ್ಷನ್ 2 ಕವಿ ಜಿಹ್ವಾ ಬಂಧನ, ಆಪ್ಷನ್ 3 ಶಬ್ದಮಣಿ ದರ್ಪಣ, ಆಪ್ಷನ್ 4 ಛಂದೋಂಬುದಿ. ಈ ವಡಿ ವಿಚಾರವನ್ನು ಮೊಟ್ಟ ಮೊದಲ ಬಾರಿಗೆ ಪ್ರಸ್ತಾಪ ಮಾಡಿದ್ದು ಈಶ್ವರ ಕವಿ. ಅವ್ರು ಬರೆದಿರುವಂಥ ಕೃತಿ ಕವಿ ಜಿಹ್ವಾ ಬಂಧನ ಆಗುತ್ತೆ. ಅವ್ರು ಹೇಳ್ತಾರೆ, ವಡಿ ಎಂಬ ಛಂದೋ ವಿಷಯದ ಪ್ರಕ್ರಿಯೆ ತೆಲುಗು ಕವಿತ್ವಕ್ಕೆ ಹೆಚ್ಚಾಗಿ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಏನು ವಡಿ ಅಂತ ಅಂದರೆ ನೋಡಿ, ಇಲ್ಲಿ ಯತಿಯ ಪರ್ಯಾಯ ಪಾದಗಳಲ್ಲಿ ವಡಿಯನ್ನು ಬಳಕೆ ಮಾಡ್ತಾರೆ ಅಂತ ಗೊತ್ತಾಗ್ತಿದೆ ತೆಲುಗು ಸಾಹಿತ್ಯದಲ್ಲಿ. ತೆಲುಗಿನಲ್ಲಿ ವಡಿ ಅಂತಂದರೆ ವೇಗ ಅಂತ ಅರ್ಥ ಕೊಡುತ್ತೆ. ನೋಡಿ, ಒಂದು ಪದ್ಯ ಓದಬೇಕಾದ್ರೆ ಎಲ್ಲೂ ವಿರಾಮನೇ ತಗೊಂಡೇ ಓದಿದ್ರೆ ನಮಗೆ ಆಯಾಸ ಆಗ್ಬಿಡುತ್ತಲ್ವಾ? ಅದಕ್ಕೋಸ್ಕರ ನಮ್ಮ ಛಂದ ರಚನಾಕಾರರು ಪದ್ಯಗಳನ್ನು ಬರಿಬೇಕಾದ್ರೆ ಏನು ಮಾಡ್ತಾರೆ, ಪೂರ್ವೋತ್ತರಾರ್ಧದಲ್ಲಿ ವಿಭಜನೆಗೊಳ್ಳುವಂಥ ರೀತಿಯಲ್ಲಿ, ಅಂದರೆ ಅಲ್ಲಿ ವಿಭಜನೆ ಆದರೂ ಕೂಡ ಅರ್ಥಗೆಡದಂತೆ ಲಯಬದ್ಧವಾಗಿ ಕೃತಿಗಳಲ್ಲಿ ಕಾವ್ಯವನ್ನು ಕಟ್ತಾಯಿದ್ರು. ಕೆಲವೊಂದು ಕಡೆ ಅಂತೂ ಎರಡು ಪದಗಳ ನಡುವೆ ವಿಭಜನೆ ಆದರೂ ಕೂಡ ಆ ವಿಭಜನೆ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ವೇಗವನ್ನು ಸುಧಾರಿಸೋದಕ್ಕೋಸ್ಕರ ಪ್ರಥಮಾರ್ಧದ ಅಕ್ಷರವನ್ನೇ ಉಪಯೋಗಿಸ್ಕೊಂಡು ಮತ್ತೆ ಮುಂದೆ ಬರುವಂತಹ ಪದವನ್ನು ರಚನೆ ಮಾಡ್ತಾಯಿದ್ರು. ಫಾರ್ ಎಕ್ಸಾಂಪಲ್, ನಮಗೆ ನಮ್ಮ ಕನ್ನಡದಲ್ಲಿ ತ್ರಿಪದಿ ಇದೆ ಗೊತ್ತಾ? ತ್ರಿಪದಿ ಎಕ್ಸಾಂಪಲ್ ಕೊಟ್ಟರೆ ಗೊತ್ತಾಗ್ಬೋದೇನೋ ನಿಮಗೆ. ಆಡಿಬಾ ಎನಕಂದ ಅಂಗಾಲ ತೊಳೆದೇನು ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ. ಇದೊಂದು ಪದ್ಯ ನೋಡಿ. ಇಲ್ಲಿ ತೆಂಗಿನಕಾಯಿ ತಿಳಿನೀರ ಅಂತ ಒಂದು ಸಾಲು ಬಂತಲ್ವಾ, ನೆಕ್ಸ್ಟ್ ಹೆಂಗೆ ಶುರು ಆಗ್ತಾ ಇದೆ ಅದು, ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ. ಇಲ್ಲಿ ತ ತ ತೆಂಗಿನಕಾಯಿ, ತಕ್ಕೊಂಡು, ತೊಳೆದೇನ, ಇದೆಲ್ಲ ನಮಗೆ ಓದಬೇಕಾದ್ರೆ ಆಯಾಸ ಅನಿಸಲ್ಲ, ಒಂದು ರೀತಿ ಲಯಬದ್ಧವಾಗಿ ನಮಗೆ ಓದಿಸ್ಕೊಂಡು ಹೋಗುತ್ತಲ್ವ. ಅಲ್ಲಿ ವಿರಾಮ ತಗೊಂಡಂಗೂ ಆಯಿತು, ಹಾಗೆ ಪದ್ಯದ ಓದುವಿಕೆಯ ವೇಗದ ಗತಿನೂ ಕೂಡ ಬದಲಾಗಿಲ್ಲ, ಹೌದಲ್ವಾ, ಹಾಗೇ ಇದೆ. ಈ ಥರದವನ್ನು ನಾವು ವಡಿ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅಲ್ವಾ? ನೋಡಿ, ಈ ವಡಿಗಿಂತ ನಾವು ಯತಿಯನ್ನು ತುಂಬ ಜಾಸ್ತಿ ಉಪಯೋಗ ಮಾಡ್ಕೊತೀವಿ, ಹಾಗಾಗಿ ವಡಿ ಬಗ್ಗೆ ಜಾಸ್ತಿ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಸ್ವಲ್ಪ ಇದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ತೆಲುಗಿನಲ್ಲಿ ವಡಿ ಅನ್ನೋದಕ್ಕೆ ವೇಗ ಅನ್ನೋ ಅರ್ಥ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಪದ್ಯದ ಪಾದವು ಮಧ್ಯ ಯತಿಯಿಂದಾಗಿ ಎರಡು ಭಾಗವಾದಾಗ ಆ ಎರಡು ಭಾಗಗಳ ನಡುವೆ ವಿಭಜನೆ ಕಾಣಿಸಿದಂತೆ ವೇಗವನ್ನು ಸುಧಾರಿಸುವುದಕ್ಕೋಸ್ಕರ ವಡಿ ಪ್ರಯೋಗ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಓದಿನ ಗತಿ ಅಥವಾ ಹಾಡಿನ ಗತಿ ಒಂದೇ ಥರ ಇರಬೇಕು, ನಮಗೆ ವಿಶ್ರಾಂತಿನೂ ಕೂಡ ಸಿಕ್ಕಿರಬೇಕು. ರೈಟ್, ಇವಾಗ ಉತ್ತರ ಗೊತ್ತಾಯಿತು. ವಡಿ ಪರಿಕಲ್ಪನೆ ಮೊದಲ ಬಾರಿಗೆ ಪ್ರಸ್ತಾಪಿಸಿದಂಥ ಕೃತಿ ಕವಿ ಜಿಹ್ವಾ ಬಂಧನ, ಬರೆದಿರೋರು ಈಶ್ವರ ಕವಿ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ. ಕವಿರಾಜ ಮಾರ್ಗ ಅಂತ ಇದೆ, ಇದ್ರ ಬಗ್ಗೆ ಜಾಸ್ತಿ ಹೇಳುವಂಥ ಅವಶ್ಯಕತೆಯೇ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಶ್ರೀ ವಿಜಯ ಬರೆದಿರುವಂತಹ ಈ ಕವಿರಾಜ ಮಾರ್ಗ 850ರಲ್ಲಿ ರಚನೆಯಾಗಿದೆ. ರಾಷ್ಟ್ರಕೂಟರ ದೊರೆ ನೃಪತುಂಗನ ಆಸ್ಥಾನದಲ್ಲಿ ಈ ಶ್ರೀ ವಿಜಯ ಇದ್ದ ಅಂತ ನಮಗೆ ತಿಳಿದು ಬಂದಿದೆ. ಕವಿರಾಜ ಮಾರ್ಗ ಅನ್ನೋ ಕೃತಿ ಕನ್ನಡದ ಮೊದಲ ಆಧಾರ ಗ್ರಂಥ. ಹಾಗೆ ದಂಡಿಯ ಕಾವ್ಯಾದರ್ಶದ ಅನುವಾದದಿಂದ ಈ ಕೃತಿ ಹುಟ್ಕೊಂಡಿದೆ ಅಂತ ನಮಗೆ ಅರ್ಥ ಆಗಿದೆ. ಅಲಂಕಾರ ಗ್ರಂಥ, ಲಕ್ಷಣ ಗ್ರಂಥ, ಶಾಸ್ತ್ರ ಗ್ರಂಥ ಏನೆಲ್ಲ ಹೆಸರಿಂದ ಕರಿತೀವಲ್ವಾ. ಒಟ್ಟು ಮೂರು ಪರಿಚ್ಛೇದಗಳನ್ನ ನಾವಿಲ್ಲಿ ಗಮನಿಸ್ಬೋದು. ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ವರ್ಣ ನಿರ್ಣಯ ಅಂತ. ಪ್ರತಿ ಪರಿಚ್ಛೇದದ ಕೊನೆಯಲ್ಲಿ ನೃಪತುಂಗ ದೇವಾನುಮತಮಪ್ಪ ಕವಿರಾಜ ಮಾರ್ಗದೊಳ್ ಅಂತ ಉಲ್ಲೇಖವನ್ನು ಮಾಡಿದ್ದಾರೆ. ಇನ್ನು ಸಾಕಷ್ಟಿದೆ ಇನ್ಫಾರ್ಮೇಷನು, ಸದ್ಯಕ್ಕೆ ಸಾಕು. ಮಿಕ್ಕಿರೋಂಥ ಆಪ್ಷನ್ನು ಮೂರನೇದು ಶಬ್ದಮಣಿ ದರ್ಪಣ ಅಂತ ಇದೆ. ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ. ಈ ಕೃತಿ ಬರೆಯೋದಕ್ಕೆ ಎರಡನೇ ನಾಗವರ್ಮ ಬರೆದಿರುವಂತಹ ಶಬ್ದ ಸ್ಮೃತಿ ಮತ್ತು ಕರ್ನಾಟಕ ಭಾಷಾಭೂಷಣವನ್ನು ಆಧಾರವಾಗಿಟ್ಕೊಂಡು ಕೇಶಿರಾಜ ಶಬ್ದಮಣಿ ದರ್ಪಣ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಕನ್ನಡದಲ್ಲಿ ಸ್ವತಂತ್ರವಾಗಿ ಹುಟ್ಟಿರುವಂತಹ ವ್ಯಾಕರಣ ಕೃತಿಯಲ್ಲಿ ಇದೇ ಮೊದಲನೇದು. ಇನ್ನು ಕೊನೆಯ ಆಪ್ಷನ್ನು ಛಂದೋಂಬುದಿ ಅಂತ ಇದೆ. ಕನ್ನಡ ಛಂದಸ್ಸನ್ನು ಹೇಳುವಂತಹ ಮೊಟ್ಟ ಮೊದಲ ಗ್ರಂಥ ಯಾವುದು ಅಂದರೆ ಅದು ಛಂದೋಂಬುದಿ, ಬರೆದಿರೋದು ಒಂದನೇ ನಾಗವರ್ಮ. ಈ ಕೃತಿಯಲ್ಲಿ ಕನ್ನಡಕ್ಕೆ ವಿಶಿಷ್ಟವಾಗಿರುವಂತಹ ಛಂದೋ ಜಾತಿಯನ್ನು ಪರಿಚಯ ಮಾಡಿದ್ದಾರೆ. ಮದನವತಿ ಇರ್ಬೋದು, ಅಕ್ಕರ, ಚೌಪದಿ, ಗೀತಿಕೆ, ಏಳೆ, ತ್ರಿಪದಿ, ಉತ್ಸಾಹ, ಷಟ್ಪದಿ, ಅಕ್ಕರಿಕೆ ಇಂಥವನ್ನ ನಮ್ಮ ಕನ್ನಡ ಛಂದಸ್ಸಿಗೆ ಕೊಡುಗೆಯಾಗಿ ನಾಗವರ್ಮ ಕೊಟ್ಟಿದ್ದಾರೆ. ಈ ಕೃತಿಯನ್ನ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದು ಅಂದರೆ ಛಂದೋಂಬುದಿಯನ್ನು ಸಂಪಾದನೆ ಮಾಡಿದ ಯಾರು ಅಂದರೆ ಕುಕ್ಕಿಲ ಕೃಷ್ಣ ಭಟ್ಟ ಅವರು.